ಆರಂಭ ಗುರ್ವೇ ಕ್ಷಯಿಣಿ ಕ್ರಮೇಣ ಆರಂಭ ಗುರ್ವೇ ಕ್ಷಯಿಣಿ ಕ್ರಮೇಣ ಲಘ್ವೀ ಪುರಾ ವೃದ್ಧಿಮತಿ ಚ ಪಶ್ಚಾತ್ ದಿನಸ್ಯ ಪೂರ್ವಾರ್ಧ ದಿನಸ್ಯ ಪೂರ್ವಾರ್ಧ ಪರಾರ್ಧ ಭಿನ್ನ ಛಾಯೇವ ಮೈತ್ರಿ ಖಲಸಜ್ಜನಾನಾಂ ಛಾಯೇವ ಮೈತ್ರಿ ಖಲಸಜ್ಜನಾನಾಂ.
ನೀತಿ ಶತಕದಲ್ಲಿ ಬರುವ ಸುಭಾಷಿತ ಇದು. ಈ ಸುಭಾಷಿತದಲ್ಲಿ ಕವಿ ಸಜ್ಜನರ ಮೈತ್ರಿ, ದುರ್ಜನರ ಸ್ನೇಹ ಇವೆರಡಕ್ಕೆ ಇರುವ ಅಂತರವನ್ನು ಸ್ಪಷ್ಟಪಡಿಸುತ್ತಾನೆ. ಅದಕ್ಕೆ ಕವಿ ಕೊಡುವ ಉದಾಹರಣೆ ಹಗಲಿನ ಪೂರ್ವಾರ್ಧ ಮತ್ತು ಪರಾರ್ಧ, ಅಂದರೆ ಬೆಳಗ್ಗಿನಿಂದ ಮಧ್ಯಾಹ್ನದವರೆಗಿನ ಕಾಲ, ಮಧ್ಯಾಹ್ನದಿಂದ ಸಾಯಂಕಾಲದವರೆಗಿನ ಕಾಲ. ಬೆಳಗಿನಿಂದ ಮಧ್ಯಾಹ್ನದವರೆಗೆ ನಮ್ಮ ನೆರಳು ಚಿಕ್ಕದಾಗಿದ್ದು ದೀರ್ಘವಾಗುತ್ತಾ ಮಧ್ಯಾಹ್ನದಲ್ಲಿ ನೆರಳೇ ಇಲ್ಲದ ಸ್ಥಿತಿ ಉಂಟಾಗುತ್ತದೆ. ಸೂರ್ಯ ಮೇಲೇರಿದಂತೆ ನಮ್ಮ ನೆರಳು ಚಿಕ್ಕದಾಗುತ್ತಾ ಬಂದು ನಡುನೆತ್ತಿಗೆ ಬಂದಾಗ ನೆರಳು ಅತಿ ಚಿಕ್ಕದಾಗಿ ಗೋಚರವಾಗದ ಸ್ಥಿತಿಯಲ್ಲಿ ಇರುತ್ತದೆ. ದುರ್ಜನರ ಸ್ನೇಹ ಹೀಗೆ. ಆರಂಭದಲ್ಲಿ ಅವರು ಮೈ ಮೇಲೆ ಬಿದ್ದು ಅತಿಯಾದ ಸ್ನೇಹವನ್ನು ಪ್ರಕಟಿಸುತ್ತಾರೆ. ಆದರೆ ಅವರ ಸ್ವಾರ್ಥ ಸಿದ್ಧವಾದ ಮೇಲೆ ಬರ್ತಾ ಬರ್ತಾ ಕಾಲಕ್ರಮೇಣ ಸ್ನೇಹ ಕುಗ್ಗುತ್ತದೆ. ಇದು ದುರ್ಜನರ ಜೊತೆ ಮಾಡುವ ಸ್ನೇಹ. ಆದರೆ ಸಜ್ಜನರ ಸ್ನೇಹ ಹೀಗಲ್ಲ. ಅದು ಮಧ್ಯಾಹ್ನದ ನಂತರದ ನೆರಳಿನಂತೆ. ಮಧ್ಯಾಹ್ನದ ಮೇಲೆ ನಿಧಾನವಾಗಿ ನೆರಳು ಹಿಗ್ಗುತ್ತಾ ಹಿಗ್ಗುತ್ತಾ ಸೂರ್ಯ ಮುಳುಗುವವರೆಗೂ ಹಿಗ್ಗಿ ಅದು ಉದ್ದವಾಗಿ ಕಾಣಿಸುತ್ತದೆ.
ಸಜ್ಜನರ ಜೊತೆಯಲ್ಲಿ ಸ್ನೇಹ ಬೆಳೆಸಿದರೆ ಆರಂಭದಲ್ಲಿ ಅದು ಅಲ್ಪವಾಗಿ ಕಂಡರೂ ಕ್ರಮೇಣ ಅವರ ಗುಣಕ್ಕೆ ಸ್ವಭಾವಕ್ಕೆ ನಾವು ಹೊಂದಿಕೊಂಡಂತೆ ಅದು ಬೆಳೆಯುತ್ತಾ ಬೆಳೆಯುತ್ತಾ ಗಾಢವಾಗಿ ಬಿಡಲಾಗದಷ್ಟು ಅತಿ ಸ್ನೇಹ ಅವರ ಜೊತೆ ಬೆಳೆಯುತ್ತದೆ. ಎಂತಹ ಉದಾಹರಣೆ! ಆದ್ದರಿಂದ ಕವಿ ಹೇಳುತ್ತಾನೆ, ನಾವು ಸ್ನೇಹ ಮಾಡಿದರೆ ಸಜ್ಜನರ ಜೊತೆ ಮಾಡಬೇಕು. ದುರ್ಜನರು ಅತಿ ಸ್ನೇಹವನ್ನು ಮಾಡಿದರೂ ಅದು ಒಂದು ದಿವಸ ಮನಸ್ತಾಪಕ್ಕೆ ಕಾರಣವಾಗಬಹುದು. ಆದ್ದರಿಂದ ಸಜ್ಜನರ ಜೊತೆ ಸ್ನೇಹ ಒಳಿತು.